ಆನಂದ ಆನಂದ ಜಯದಾನಂದ, ಆನಂದ ಆನಂದ ಜಗದಾನಂದ.
ಸುಗ್ರೀವ, ವಿಭೀಷಣ, ಇದೇ ಮಹಾತ್ಮರಾದ ಭಾರದ್ವಾಜರ ಆಶ್ರಮ.
ಜಯದಾನಂದ ಜಗದಾನಂದ. ಶ್ರೀರಾಮಚಂದ್ರ ಲೋಕಕ್ಕೆ
14 ವರ್ಷಗಳ ಹಿಂದೆ ನಾನು ಸೀತೆ ಹಾಗೂ ಲಕ್ಷ್ಮಣರೊಂದಿಗೆ ಅಯೋಧ್ಯೆಯಿಂದ ಹೊರಟು ವನವಾಸವನ್ನು ಆರಂಭಿಸಿದಾಗ ನಾವು ಮೊದಲು ಬಂದು ಸಂದರ್ಶಿಸಿದ ಆಶ್ರಮವೇ ಅದು.
ಆನಂದ.
ಇವರ ಆತಿಥ್ಯ ಆಶೀರ್ವಾದಗಳನ್ನು ಪಡೆದು ನಾವು ವನವಾಸವನ್ನು ಆರಂಭಿಸಿದೆವು. ಈಗ ನಾವು ಅಯೋಧ್ಯೆಗೆ ಹಿಂದಿರುಗುತ್ತಿರುವಾಗ ಮಹರ್ಷಿಗಳಿಗೆ ನಮಸ್ಕರಿಸುವುದು ಉಚಿತವಾಗಿದೆ.
ಅಡಗಿತೋ ಅಡಗಿತೋ ದರ್ಪ ಮೆರೆದೋ
ಖಂಡಿತವಾಗಿಯೂ ಉಚಿತವಾಗಿದೆ ರಾಮಚಂದ್ರ.
ದೇವತೆಗಳ ಹರ್ಷ. ಅಡಗಿತೋ ಅಡಗಿತೋ ದಶಕಂಠನ ದರ್ಪ, ಮೆರೆಯಿತೋ ಮೆರೆಯಿತೋ ದೇವತೆಗಳ ಹರ್ಷ. ಪರನಾರಿ ಚೋರನ ಅಂತ್ಯವಾ ಕಂಡು ಲೋಕವೇ ನಲಿದಿದೆ ಹರುಷದಿ ಮಿಂದು. ಪರನಾರಿ ಚೋರನ ಅಂತ್ಯವಾ ಕಂಡು ಲೋಕವೇ ನಲಿದಿದೆ ಹರುಷದಿ ಮಿಂದು. ಆನಂದ ಆನಂದ ಜಯದಾನಂದ, ಆನಂದ ಆನಂದ ಜಗದಾನಂದ.
ಓಂ
ಆನಂದ ಜಯದಾನಂದ, ಆನಂದ ಆನಂದ ಜಗದಾನಂದ.
ಓಂ ದೇವತಾಭ್ಯೋ ನಮಃ. ಓಂ ಆದಿತ್ಯ ಓಂ ನಮಃ ನಮಃ. ಓಂ ಶ್ವೇತಾಭ್ಯೇ ನಮಃ.
ಮಾಯಾ ಮೃಗದೆ ಮೋಸವ ಮಾಡಿ ಸಾಧ್ವಿ ಸೀತೆಯ ಅಪಹರಿಸಿದ ದುಷ್ಟ ರಾವಣ.
ಓಂ ಅಗಮ್ಯ ಪ್ರಾಣನಾಯಮ್ಯ ಸರ್ವಸ್ವರೂಪಿಣೇ. ಓಂ ಓಂಕಾರಬದ್ಧೇ ಕಂಠಾಬದ್ಧೇ ಉಪಸ್ಥಯಾಮಿ.
ಮಾಯಾ ಮೃಗದೆ ಮೋಸವ ಮಾಡಿ ಸಾಧ್ವಿ ಸೀತೆಯ ಅಪಹರಿಸಿದ ದುಷ್ಟ ರಾವಣ. ಶ್ರೀರಾಮನ ಬಾಣದ ರಭಸಕ್ಕೆ ಸಿಲುಕಿ ಶಿರಗಳ ಕಳೆಯುತ್ತ ನೋವನು ಪಟ್ಟ. ಶ್ರೀರಾಮನ ಬಾಣದ ರಭಸಕ್ಕೆ ಸಿಲುಕಿ ಶಿರಗಳ ಕಳೆಯುತ್ತ ನೋವನು ಪಟ್ಟ. ಆನಂದ ಆನಂದ
ರಘುಕುಲ ಸಂಜಾತ ದಶರಥ ಪುತ್ರನಾದ ರಾಮಚಂದ್ರ ತನ್ನ ಪತ್ನಿ ಸೀತೆ, ಸೋದರ ಲಕ್ಷ್ಮಣ, ಲಂಕೇಶ್ವರ ವಿಭೀಷಣ ಮತ್ತು ವಾನರ ವೀರರೊಂದಿಗೆ ನಿಮಗೆ ಅಭಿವಾದನೆಯನ್ನು ಸಲ್ಲಿಸುತ್ತಿದ್ದಾನೆ.
ನಿಮಗೆ ಮಂಗಳವಾಗಲಿ. ರಾಘವ, 14 ವರ್ಷಗಳ ಹಿಂದೆ ವನವಾಸಕ್ಕೆ ಹೋಗುವಾಗ ನೀನು ಇಲ್ಲಿಗೆ ಬಂದಿದ್ದೆ. ಈಗ ವನವಾಸ ಮುಗಿಸಿ ಮತ್ತೆ ಅಯೋಧ್ಯೆಗೆ ಮರಳುತ್ತಿರುವಾಗ ಇಲ್ಲಿಗೆ ಬಂದು ನನ್ನನ್ನು ಸಂತೋಷಪಡಿಸಿರುವೆ. ನೀನು ಬರಬಹುದೆಂಬ ನಿರೀಕ್ಷೆ ನನ್ನ ಮನಸ್ಸಿನಲ್ಲಿತ್ತು.
ಪೂಜ್ಯರೇ, ತಾವು ಅಂದು ತೋರಿದ ಅನುಗ್ರಹ, ನೀಡಿದ್ದ ಆಶೀರ್ವಾದಗಳ ಬಲದಿಂದ ನಾವು ನಮ್ಮ ವನವಾಸವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ಮುಂದಿನ ನನ್ನ ಬದುಕಿಗೂ ತಮ್ಮ ಆಶೀರ್ವಾದ ಮತ್ತು ಅನುಗ್ರಹ ನನಗೆ ಅಗತ್ಯವಾಗಿದೆ.
ರಾಘವ, ಲೋಕದ ಸಮಸ್ತ ಸಜ್ಜನರ ಶುಭ ಹಾರೈಕೆ ನಿಮಗಿದೆ. ಋಷಿ ಮುನಿಗಳ ಆಶೀರ್ವಾದವಿದೆ. ಏಕೆಂದರೆ ವನವಾಸ ಕಾಲದಲ್ಲಿ ಋಷಿ ಮುನಿಗಳ ತಪಾನುಷ್ಠಾನಗಳಿಗೆ ಪೀಡೆಯಾಗಿದ್ದ ರಾಕ್ಷಸರನ್ನು ಸಂಹಾರ ಮಾಡಿದವರು ನೀವು.
ಮಹರ್ಷಿಗಳೇ, ತಾವು ಅಯೋಧ್ಯೆಯ ಸಮೀಪದಲ್ಲಿರುವಿರಿ. ಅಲ್ಲಿನ ಎಲ್ಲಾ ವಿಷಯಗಳು ತಮಗೆ ತಿಳಿದಿರುತ್ತದಲ್ಲವೇ? ಅಲ್ಲಿ ಎಲ್ಲವೂ ಕ್ಷೇಮವಾಗಿದೆಯಲ್ಲವೇ? ಪ್ರಜೆಗಳು ಸುಖ ಶಾಂತಿಯಿಂದಿರುವುದಲ್ಲವೇ? ಭರತ ನಿಷ್ಠೆಯಿಂದ ಪ್ರಜಾಪಾಲನೆ ಮಾಡುತ್ತಿದ್ದಾನಲ್ಲವೇ? ನನ್ನ ತಾಯಂದಿರು ಕ್ಷೇಮವಾಗಿರುವರಷ್ಟೇ?
ರಾಮಚಂದ್ರ, ಅಯೋಧ್ಯೆಯ ಬಗ್ಗೆ, ಪ್ರಜೆಗಳ ಬಗ್ಗೆ ನಿನಗಿರುವ ಪ್ರೀತಿ ಎಷ್ಟೆಂಬುದು ನನಗೆ ತಿಳಿದಿದೆ. ಎಲ್ಲವೂ ಸುಭಿಕ್ಷವಾಗಿದೆ, ಸುಕ್ಷೇಮವಾಗಿದೆ. ನಿನ್ನ ಸೋದರ ಭರತ ನಿನ್ನ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ನಿಷ್ಠೆಯಿಂದ ಪ್ರಜಾಪಾಲನೆ ನಡೆಸುತ್ತಿದ್ದಾನೆ. ನಿನ್ನ ತಾಯಂದಿರು ನಿನ್ನ ಆಗಮನದ ನಿರೀಕ್ಷೆಯಲ್ಲಿ ಕ್ಷಣಗಳನ್ನು ಎಣಿಸುತ್ತಿದ್ದಾರೆ.
ಪೂಜ್ಯರೇ, ನನಗೆ ಅತ್ಯಂತ ಸಂತೋಷ ಉಂಟಾಗುವಂತಹ ವಿಷಯವನ್ನು ತಿಳಿಸಿದಿರಿ. ನನಗೀಗ ಸಮಾಧಾನವಾಗಿದೆ.
ರಾಮಚಂದ್ರ, ನಿನ್ನ ಧರ್ಮನಿಷ್ಠೆ, ಸಾಹಸ ಸಾಧನೆಗಳನ್ನು ಮರೆಯಲು ಸಾಧ್ಯವೇ? 14 ವರ್ಷಗಳ ಹಿಂದಿನ ಆ ಘಟನೆ ಇನ್ನೂ ನನ್ನ ಕಣ್ಣಿಗೆ ಕಟ್ಟಿದಂತಿದೆ.
ಎಲ್ಲವೂ ತಮ್ಮ ಅನುಗ್ರಹ ಪೂಜ್ಯರೇ.
ರಾಘವ, ನಮ್ಮ ತಪಸ್ಸಿನ ಪ್ರಭಾವದಿಂದ ಎಲ್ಲ ವಿವರಗಳು ನಮಗೆ ತಿಳಿದಿವೆ. ನೀವು ಇನ್ನು ನಮ್ಮ ಆಶ್ರಮದ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ಅಯೋಧ್ಯೆಗೆ ಪ್ರಯಾಣ ಬೆಳೆಸಬಹುದು.
ಹಾಗೆ ಆಗಲಿ ಪೂಜ್ಯರೇ.
ರಾಮಚಂದ್ರ, ನಾನು ನಿನಗೊಂದು ವರ ಕೊಡಬೇಕೆಂದಿದ್ದೇನೆ. ಏನು ಬರಬೇಕು ಕೇಳು.
ಪೂಜ್ಯರೇ, ನಾವು ಅಯೋಧ್ಯೆಗೆ ಸಾಗುವಾಗ ಅಕಾಲವಾದರೂ ಗಿಡ ಮರ ಬಳ್ಳಿಗಳು ಹಸಿರಿನಿಂದ ಫಲಪುಷ್ಪಗಳಿಂದ ಮನೋಹರವಾಗಿರಲಿ. ನನ್ನ ಪರಿವಾರವೆಲ್ಲ ಆನಂದದಿಂದ ಅಯೋಧ್ಯೆಯನ್ನು ಪ್ರವೇಶಿಸಲಿ.
ತಥಾಸ್ತು.
ಭಾರದ್ವಾಜರ ಆತಿಥ್ಯ ಬಹಳ ಚೆನ್ನಾಗಿತ್ತಲ್ಲ.
ಪ್ರಣಾಮಗಳು ಪ್ರಭು ರಾಮಚಂದ್ರ.
ಬಾ ಹನುಮಂತ, ನಾನು ನಿನಗಾಗಿಯೇ ಕಾಯುತ್ತಿದ್ದೆ.
ನನಗೆ ಕರೆ ಕಳಿಸಿದ ಕಾರಣವೇನು ಶ್ರೀರಾಮಚಂದ್ರ? ನಾನೇನು ಮಾಡಬೇಕು? ಆಜ್ಞೆ ಮಾಡಿ.
ಹನುಮಂತ, ನೀನು ಕೂಡಲೇ ಅಯೋಧ್ಯೆಗೆ ಹೋಗಬೇಕು. ಅಲ್ಲಿ ಎಲ್ಲರೂ ಕುಶಲವೇ ಎಂಬುದನ್ನು ತಿಳಿದುಕೊಂಡು ಬರಬೇಕು.
ಹಾಗೇ ಆಗಲಿ ಪ್ರಭು.
ಅದಕ್ಕೆ ಮೊದಲು ನೀನು ಶೃಂಗಬೇರಪುರಕ್ಕೆ ಹೋಗಿ ನಿಷಾದರಾಜ ಗುಹನನ್ನು ಕಂಡು ಅವನ ಕುಶಲವನ್ನು ವಿಚಾರಿಸಬೇಕು. ನಮ್ಮ ಕುಶಲದ ವಾರ್ತೆಯನ್ನು ಅವನಿಗೆ ತಿಳಿಸಬೇಕು. ನನ್ನ ಪ್ರಾಣ ಮಿತ್ರನಾದ ಅವನು ಅದರಿಂದ ಸಂತೋಷ ಪಡುತ್ತಾನೆ.
ಆಗಬಹುದು ಪ್ರಭು.
ಗುಹನಿಂದ ನೀನು ಅಯೋಧ್ಯೆಯ ಮಾರ್ಗವನ್ನು ತಿಳಿಯಬಹುದು. ಅಲ್ಲಿ ನನ್ನ ಪ್ರಿಯ ಸೋದರ ಭರತನನ್ನು ಕಂಡು ಅವನ ಕುಶಲವನ್ನು ಕೇಳಿ ನಮ್ಮ ಕುಶಲದ ವಾರ್ತೆಯನ್ನು ಹೇಳು.
ಅವನು ಬಯಸಿದರೆ ವನವಾಸದ ಘಟನೆಗಳನ್ನು ಸಂಕ್ಷಿಪ್ತವಾಗಿ ಹೇಳು.
ಹೇಳುತ್ತೇನೆ ಪ್ರಭು.
ಸೀತಾ ಅಪಹರಣ, ಸುಗ್ರೀವನ ಸಖ್ಯ, ರಾವಣನ ವಧೆ, ಈ ಎಲ್ಲ ವಿಷಯಗಳನ್ನು ಅವನಿಗೆ ತಿಳಿಸಬಹುದು.
ತಿಳಿಸುತ್ತೇನೆ ಪ್ರಭು.
ಶತ್ರು ಧ್ವಂಸ ಮಾಡಿ ತಂದೆಯ ಮಾತನ್ನು ನೆರವೇರಿಸಿ ಲಂಕೇಶ್ವರ ವಿಭೀಷಣ ಮತ್ತು ವಾನರ ಬಂಧುಗಳೊಂದಿಗೆ ನಾನು ಬರುತ್ತಿದ್ದೇನೆ ಎಂಬುದನ್ನು ಅವನಿಗೆ ತಿಳಿಸಬೇಕು.
ಖಂಡಿತ ಎಲ್ಲವನ್ನೂ ವಿವರವಾಗಿ ತಿಳಿಸುತ್ತೇನೆ.
ಅಷ್ಟು ಮಾತ್ರವಲ್ಲ ಮಾರುತಿ, ನೀನು ಈ ಎಲ್ಲ ಮಾತುಗಳನ್ನು ಅವನಿಗೆ ಹೇಳುತ್ತಿರುವಾಗ ಅವನ ಮುಖದಲ್ಲಿ ಮೂಡುವಂತಹ ಭಾವನೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಬಂದು ನನಗೆ ತಿಳಿಸಬೇಕು. ಆನಂತರ ಅದಕ್ಕೆ ಪ್ರತಿಯಾಗಿ ಅವನು ಏನು ಹೇಳುತ್ತಾನೆ ಎಂದು ತಿಳಿದುಕೊಂಡು ಬಂದು ನನಗೆ ತಿಳಿಸಬೇಕು.
ಅದೇಕೆ ಪ್ರಭು?
ಅದಕ್ಕೆ ಕಾರಣವಿದೆ ಮಾರುತಿ. ಅವನ ಮುಖದಲ್ಲಿ ಮೂಡುವ ಭಾವನೆ, ಮಾತಿನ ಧೋರಣೆಗಳಿಂದ ಸದ್ಯದ ಅವನ ಮನೋಗತವೇನೆಂಬುದನ್ನು ನಾನು ತಿಳಿಯಬೇಕು.
ನೀವು ಹೇಳಿದಂತೆಯೇ ಮಾಡುತ್ತೇನೆ ಪ್ರಭು.
ನಾನು ಏಕೆ ಹೀಗೆ ಹೇಳುತ್ತಿರುವೆನೆಂದು ನಿನಗೆ ಅಚ್ಚರಿಯಾಗಬಹುದು ಅಲ್ಲವೇ ಮಾರುತಿ?
ಹೌದು ಶ್ರೀರಾಮಚಂದ್ರ, ನಿಮ್ಮ ಸಹೋದರನನ್ನು ಇಷ್ಟೆಲ್ಲ ಪರೀಕ್ಷಿಸಬೇಕೇ?
ಹನುಮಂತ, ಸಮಸ್ತ ಸುಖ ವೈಭವಗಳು, ಸಂಪದ್ಯುಕ್ತವಾದ ಸಾಮ್ರಾಜ್ಯದ ಅಧಿಕಾರ ಕೈವಶವಾದ ಮೇಲೆ ಎಂಥವರ ಮನಸ್ಸು ಬದಲಾಗುವುದು ಸಾಧ್ಯವಲ್ಲವೇ? 14 ವರ್ಷಗಳ ಕಾಲ ನಿರಂತರವಾಗಿ ಅವುಗಳನ್ನೆಲ್ಲ ಅನುಭವಿಸಿದ ಮೇಲೆ ಅದನ್ನು ಮರಳಿ ಕೊಡುವುದು ಕಷ್ಟವೇ ಅಲ್ಲವೇ?
ಹಾಗಾದರೆ
ಒಂದು ವೇಳೆ ಭರತನಲ್ಲಿ ಅಂತಹ ಭಾವನೆ ಏನಾದರೂ ಇದ್ದರೆ ಅವನೇ ನಿರಂತರವಾಗಿ ಅಯೋಧ್ಯೆಯ ರಾಜನಾಗಿ ಅಧಿಕಾರ ನಡೆಸಲಿ. ವಾನರ ಶ್ರೇಷ್ಠ, ಈ ಎಲ್ಲ ವಾರ್ತೆಯನ್ನು ನಾನು ಈ ಆಶ್ರಮದಿಂದ ಹೊರಟು ಅಯೋಧ್ಯೆಯನ್ನು ಸೇರುವ ಮೊದಲೇ ಬಂದು ತಿಳಿಸಬೇಕು.
ಖಂಡಿತ ಅಷ್ಟರಲ್ಲೇ ಎಲ್ಲವನ್ನೂ ತಿಳಿಸುತ್ತೇನೆ ಪ್ರಭು. ನಾನು ಹೋಗಿ ಬರುತ್ತೇನೆ.
ಪ್ರಭು,
ಶ್ರೀರಾಮ ತೆರಳಿದ ಕಾಡಿಗೆ ಕತ್ತಲಾಯ್ತು.
ಪ್ರಭು,
ಏನು ವಿಷಯ ಮಂತ್ರಿಗಳೇ?
ಏನೋ ಯೋಚನೆಯಲ್ಲಿ ಮುಳುಗಿದಂತೆ ಕಾಣುತ್ತಿದೆಯಲ್ಲ,
ಯೋಚನೆ ಅಲ್ಲ ಮಂತ್ರಿಗಳೇ, ನೆನಪು. ಹಿಂದಿನದನ್ನು ನೆನಪು ಮಾಡಿಕೊಳ್ಳುತ್ತಿದ್ದೇನೆ.
ಅಂಥ ನೆನಪು ಯಾವುದು ಪ್ರಭು?
ಅದು ರಘುವಂಶ ಪ್ರದೀಪ ಶ್ರೀರಾಮಚಂದ್ರನ ನೆನಪು.
ಕಾಲ ಎಷ್ಟು ಬೇಗ ಕಳೆದು ಹೋಯಿತಲ್ಲವೇ? 14 ವರ್ಷಗಳ ಹಿಂದೆ ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮ ಸೀತಾ ಲಕ್ಷ್ಮಣರ ಸಹಿತ ಇಲ್ಲಿಗೆ ಬಂದಿದ್ದಿರಲ್ಲವೇ? ಇಲ್ಲಿಂದಲೇ ಅವರು ಗಂಗಾ ನದಿಯನ್ನು ದಾಟಿ ದಂಡಕಾರಣ್ಯದ ಕಡೆ ಹೋದರಲ್ಲವೇ? ಅದೇ ನೆನಪು ಮತ್ತೆ ಮತ್ತೆ ಬರುತ್ತಿದೆ.
ಹೌದು ಪ್ರಭು, ಅದು ಎಂದಿಗೂ ಮರೆಯಲಾಗದ ನೆನಪು. ಪ್ರಭು, 14 ವರ್ಷ ಆರಂಭವಾಗುತ್ತಿದ್ದಂತೆ ಆ ಲಂಕೆಯ ರಾಕ್ಷಸ ರಾವಣ ಸೀತಾಮಾತೆಯನ್ನು ಅಪಹರಿಸಿದ್ದನಂತೆ. ರಾಮಚಂದ್ರ ಕಿಷ್ಕಿಂದಿಯ ವಾನರ ಸೈನ್ಯದ ಸಹಾಯದಿಂದ ಆ ರಾವಣನನ್ನು ವಧೆ ಮಾಡಿ ವಿಜಯಶಾಲಿ ಆದನಂತೆ. ಮೊನ್ನೆ ಆ ಕಡೆಯಿಂದ ಬಂದ ಋಷಿಮುನಿಗಳು ಮಾತನಾಡುತ್ತಿದ್ದರು.
ಆ ವಿಷಯ ನನ್ನ ಕಿವಿಗೂ ಬಿದ್ದಿದೆ ಮಂತ್ರಿಗಳೇ. ಅದಕ್ಕೆ ಈ ಕಾತರ. ಎಲ್ಲ ಆಪತ್ತುಗಳನ್ನು ಜಯಿಸಿ ಬರುವ ಸೀತಾರಾಮ ಲಕ್ಷ್ಮಣರನ್ನು ಕಾಣಬೇಕು, ಮತ್ತೆ ಅವರನ್ನು ಗಂಗೆಯನ್ನು ದಾಟಿಸಿ ಕರೆತರುವ ಭಾಗ್ಯ ನನಗೆ ದೊರೆಯಬೇಕು ಎಂದು ಹಂಬಲಿಸುತ್ತಿದ್ದೇನೆ. ಹಾ ನೋಡಿ, ಇಂದೋ ನಾಳೆ ಅವರು ಬಂದಾರು. ಅವರ ಸ್ವಾಗತಕ್ಕೆ ನೀವು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು, ತಿಳಿಯಿತೆ?
ಖಂಡಿತ ಮಾಡುತ್ತೇನೆ ಪ್ರಭು.
ಆದಿತ್ಯ ಸವಿತಾ ಸೂರ್ಯಃ ಖಗಃ ಪುಷಾ ಗಭಸ್ತಿಮಾನ್ ಸುವರ್ಣಸದೃಶೋ ಭಾನುಃ ಸ್ವರ್ಣರೇಖಾ ದಿವಾಕರಃ ಹಿರಣ್ಯಗರ್ಭಃ ಶಿಶಿರಸ್ತಪನೋ.
ಭರತ, ಏಕೆ ಕಣ್ಣಲ್ಲಿ ನೀರು? ಏನಾದರೂ ನೆನಪಾಯಿತೆ?
ಅಮಾತ್ಯರೇ, ಇಂದು ಮುಂಜಾನೆ ಶುಭ ಶಕುನಗಳಾದವು. ನಾನು ನನ್ನ ಇಷ್ಟಾರ್ಥ ಫಲಿಸುವುದೆಂದು ಸಮಾಧಾನಗೊಂಡೆ. ಆದರೆ ಅಕಸ್ಮಾತ್ ನನ್ನ ನಿರೀಕ್ಷೆಗಳು ಎಲ್ಲೂ ವಿಫಲವಾಗುವುದೋ ಎಂಬ ಭಯವೂ ಕಾಡುತ್ತಿದೆ.
ಭರತ, ಏಕೆ ನಿರಾಸೆ? ನಿನ್ನಂತಹ ಸಜ್ಜನನಿಗೆ, ಧರ್ಮನಿಷ್ಠನಿಗೆ ಖಂಡಿತ ನಿರಾಸೆಯಾಗುವುದಿಲ್ಲ. ದೇವತೆಗಳು ನಿನ್ನ ಸದಾಶಯಕ್ಕೆ ಬೆಂಬಲ ನೀಡುತ್ತಾರೆ. ಅದಿರಲಿ, ಏನದು ನಿನ್ನ ಅಂತಹ ಇಷ್ಟಾರ್ಥ?
ಇದೇನು ಅಮಾತ್ಯರೇ ಹೀಗೆ ಕೇಳುತ್ತಿರುವಿರಿ? ನನ್ನ ಅಂತರಂಗದಲ್ಲಿ ಸದಾ ಸ್ಥಿರವಾಗಿ ನಿಂತಿರುವ ಇಷ್ಟಾರ್ಥ ಯಾವುದೆಂದು ನಿಮಗೆ ಗೊತ್ತಿಲ್ಲವೇ? ನಾನು ಈ 14 ವರ್ಷಗಳಿಂದ ನಿರಂತರವಾಗಿ ಹಂಬಲಿಸುತ್ತಿರುವುದು ಶ್ರೀರಾಮಚಂದ್ರನ ಆಗಮನಕ್ಕಾಗಿ ಎಂದು ನಿಮಗೆ ಗೊತ್ತಿಲ್ಲವೇ?
ಹೌದು ಅಮಾತ್ಯರೇ, ಪಿತೃ ಸ್ವರೂಪನಾದ ಧರ್ಮಮೂರ್ತಿಯಾದ ನನ್ನ ಸೋದರ ಶ್ರೀರಾಮಚಂದ್ರನು ಎಷ್ಟು ಹೊತ್ತಿಗೆ ಬರುವನು, ಎಷ್ಟು ಹೊತ್ತಿಗೆ ಪಟ್ಟಾಭಿಷಿಕ್ತನಾಗಿ ಅಯೋಧ್ಯೆಯ ಸಿಂಹಾಸನದ ಮೇಲೆ ವಿರಾಜಮಾನವಾಗಿ ನನ್ನನ್ನು ಈ ಹೊರೆಯಿಂದ ಮುಕ್ತಗೊಳಿಸುವನೋ ಎಂದು ನಾನು ಪ್ರತಿದಿನ ಪ್ರತಿ ಕ್ಷಣ ಕಾಯುತ್ತಿದ್ದೇನೆ ಅಮಾತ್ಯರೇ.
ಆ ಸಮಯ ಸನ್ನಿಹಿತವಾಗಿದೆ. ನಿನ್ನ ಇಷ್ಟಾರ್ಥಗಳೆಲ್ಲ ಈಡೇರುತ್ತವೆ. 14 ವರ್ಷಗಳ ನಿನ್ನ ತಪಸ್ಸಿಗೆ ಇನ್ನೇನು ಫಲ ದೊರೆಯುತ್ತದೆ?
ಅಮಾತ್ಯರೇ, ನನ್ನ ಸೋದರ ಶ್ರೀರಾಮಚಂದ್ರನು ಬೇಗ ಬರುತ್ತಾನಲ್ಲವೇ?
ಖಂಡಿತ ಬರುತ್ತಾನೆ ಭರತ.
ಆದರೂ ನನ್ನ ಮನಸ್ಸಿನಲ್ಲಿ ಏನೋ ಸಂದೇಹವಿದೆ ಅಮಾತ್ಯರೇ.
ಸಂದೇಹವೇ? ಏನದು ರಾಜಕುಮಾರ?
ನನ್ನ ಸೋದರನ ಸ್ವಭಾವ ನಿಮಗೆ ತಿಳಿಯದೆ ಅಮಾತ್ಯರೇ. ಅವನು ಎಂಥ ಉದಾರಿ, ತನಗಾಗಿ ತನ್ನ ಸ್ವಾರ್ಥಕ್ಕಾಗಿ ಎಂದೂ ಏನನ್ನು ಬಯಸದವನು. ಒಂದು ವೇಳೆ ಇಷ್ಟು ವರ್ಷಗಳಿಂದ ನಾನೇ ರಾಜ್ಯವನ್ನು ಆಳುತ್ತಿರುವುದರಿಂದ ಮುಂದೆಯೂ ನಾನೇ ಆಳಿಕೊಂಡಿರಲಿ ಎಂದು ಅವನು ಇಲ್ಲಿಗೆ ಬಾರದೆ ಹೋದರೆ?
ಇಲ್ಲ ಭರತ, ಹಾಗಾಗಲಾರದು. ನಿನ್ನ ಸ್ವಭಾವ ಎಂತಹುದು ಎಂದು ರಾಮನಿಗೆ ತಿಳಿಯದೆ ಅವನಿಗಾಗಿ ನೀನು, ರಾಜಮಾತೆಯರು, ಪ್ರಜೆಗಳು ಎಲ್ಲರೂ ಕಾತರದಿಂದ ಕಾಯುತ್ತಿರುವುದು ತಿಳಿದಿರುವುದಿಲ್ಲವೇ? ಅಂತಹ ಯೋಚನೆಗಳನ್ನೆಲ್ಲ ಬಿಡು. ರಾಮ ಸೀತಾ ಲಕ್ಷ್ಮಣರ ಸಮೇತ ಇಲ್ಲಿಗೆ ಬಂದೇ ಬರುತ್ತಾನೆ. ಎಲ್ಲರಿಗೂ ಸಂತೋಷವನ್ನು ಉಂಟು ಮಾಡುತ್ತಾನೆ.
ನಿಜ ಅಮಾತ್ಯರೇ, ಶ್ರೀರಾಮಚಂದ್ರನು ಯಾರಿಗೂ ನೋವು ಉಂಟು ಮಾಡುವುದಿಲ್ಲ. ಅವನು ಬಂದೇ ಬರುತ್ತಾನೆ. ಒಂದು ವೇಳೆ ಅವನು ಬರುವುದು ತಡವಾದರೆ ನಾನು ಅಗ್ನಿ ಪ್ರವೇಶ ಮಾಡುವೆನೆಂದು ಅಂದೇ ಹೇಳಿದ್ದೆ. ಅದಕ್ಕಾದರೂ ನನ್ನ ಸೋದರ ಬಂದೇ ಬರುತ್ತಾನೆ.
ಇಷ್ಟು ವರ್ಷ ಕಾಲ ಸಹನೆಯಿಂದ ಕಾದ ನೀನು ಇನ್ನೊಂದೆರಡು ದಿನ ಕಾಯುವುದರಲ್ಲಿ ಬಾಧಕವೇನೂ ಇಲ್ಲ ರಾಜಕುಮಾರ.
ಕಾಯುತ್ತೇನೆ ಅಮಾತ್ಯರೇ, ಕಾಯುತ್ತೇನೆ. ನನ್ನ ಸೋದರ ಶ್ರೀರಾಮಚಂದ್ರನಿಗಾಗಿ ನಾನು ಕಾಯುತ್ತೇನೆ. ಅವನು ಬಂದ ಕೂಡಲೇ ಹೊರಲಾಗದ ಈ ರಾಜ್ಯ ಭಾರದ ಹೊಣೆಯನ್ನು ಅವನಿಗೆ ವಹಿಸಿ ನಾನು ನಿರಾಳನಾಗುತ್ತೇನೆ.